ಮುತ್ತೈದೆ ತನದ ಮೋಗುತಿಯನ್ನ, ಮುತ್ತೈದೆ ತನದ ಪತಿಯ ಭಾಗ್ಯದ ಮೋಗುತೆ, ಮುತ್ತೈದೆ ತನದ ಮೋಗುತಿಯನ್ನ. ಸ್ವಾಮಿ ನಾನೇ ನೀಡುವೆ ದೇಹಿಗೆ ಭಿಕ್ಷವ, ಪತಿಯ ಭಾಗ್ಯದ ಮೋಗುತೆ, ಮುತ್ತೈದೆ ತನದ ಮೋಗುತೆಯನ್ನ. ತಂದೆ ಮನೆಯ ಭಾಗ್ಯವನ ಸ್ವಾಮಿ ಇಂದು ಯತಿಗೆ ನೀಡುವೆ, ಮುತ್ತೈದೆ ತನದ ಮೋಗುತೆಯನ್ನ, ಪತಿಯ ಭಾಗ್ಯದ ಮೋಗುತೆ, ಮುತ್ತೈದೆ ತನದ. ಸ್ವಾಮಿ ಸ್ವಾಮಿ ಸ್ವಾಮಿ. ಎತ್ತ ತಾಯಿ ಮಗಳಿಗೆ ಅಕ್ಕರೆಯಿಂದ ತನ್ನ ಕೈಯಾರ ತೊಡಿಸಿದ ಮೂರು ಕಲ್ಲಿನ ಮೂಗುತಿಯನ್ನ, ನನ್ನ ತವರೂರಿನ ಸಿರಿಯನ್ನ, ನನ್ನ ಹಡೆದವ್ವನ ನೆನಪಿನ ಈ ಕಾಣಿಕೆಯನ್ನು ನಾನು ನಿಮಗೆ ದಾನ ಕೊಡ್ತಾ ಇದ್ದೀನಿ, ತೆಗೆದುಕೊಂಡು ನನಗೆ ಆಶೀರ್ವಾದ ಮಾಡಿ ಸ್ವಾಮಿ ಅಂತ ಹೇಳಿ ಆ ಮೂರು ಕಲ್ಲಿನ ಮೂಗುತಿಯನ್ನು ಬಿಚ್ಚಿ ಬ್ರಾಹ್ಮಣ ವೇಷದಲ್ಲಿರ್ತಕ್ಕಂಥ ಆ ಭಗವಂತನ ಕೈಗೆ ಯಾವಾಗ ತಟ್ಟನ ಹಾಕಿದ್ದಲ್ಲ, ಭಕ್ತರ ಮನೆಯ ಕಸವಾದರೂ ಭಗವಂತನಿಗೆ ಅದು ರಸ ಅಂತ. ಭಕ್ತರ ಮನೆ ಕಸ ಸಿಕ್ಬಿಡ್ಲಿ ಅವನಿಗೆ, ಅದೇ ರಸ. ಮೂಗುತಿಯನ್ನು ಕಣ್ಣಿಗೊತ್ತಿಕೊಂಡು ಹೇಳ್ತಾನಂತೆ, ಅಮ್ಮ ಆ ದೇವರು ನೀನು ಒಳ್ಳೇದು ಮಾಡಲಿ ತಾಯಿಯಿಂದ. ಚಂದ್ರಹಾಸ ಎಳಲ ಆರಂಭಿಸಿದಳು. ಸ್ವಾಮಿ, ನಮ್ಮಂಥ ಪಾಪಿಗಳಿಗೆ ಯಾಕೆ ಕೈ ಮುಗಿತಾ ಇದ್ದೀರಾ? ನಮ್ಮನ್ನು ನಿಮ್ಮನ್ನು ಎಲ್ಲರನ್ನ ಕಾಪಾಡೋ ಭಗವಂತ ಇದ್ದಾನೆ, ಅವನು ಕಾಪಾಡುವ ವಿನಃ ನಮ್ಮಂಥವರಿಂದ ನಮ್ಮಂಥವರಿಂದ ಆಗುವ ಕಾರ್ಯವದಲ್ಲ. ಹೋಗಿ ಆ ಭಗವಂತನಲ್ಲಿ ಮೊರೆ ಇಡಿ, ಆ ದೇವರು ಒಳ್ಳೇದು ಮಾಡ್ತಾರೆ, ಹೋಗಿ ಬನ್ನಿ. ಅವನಿಗೇನು ಆಭರಣ ಬೇಕಾಗಿತ್ತೆ, ತೆಗೆದುಕೊಳ್ಳುವನಂತೆ ತೆಗೆದುಕೊಂಡು ಈಚೆಗೆ ಬಂದ. ಸ್ವಲ್ಪ ದೂರ ಹೋಗಿದ್ದಾನೆ, ಥಟ್ಟನ ಮಾಯವಾದ. ಇತ್ತ ಕಡೆ ಯಾವ ಚಂದ್ರಹಾಸಿಗೆ ನವಮಾಸಗಳು ಕಳೆಯೇ, ಒಂಬತ್ತು ತಿಂಗಳು ತುಂಬೋಯ್ತೊಳಗಲಿಗೆ.
ಇತ್ತವಾ ಎನ್ನುವರಿಲ್ಲ, ಸಂತೈಸುವ ತಾಯಿ ಬಳಿಯಲಿಲ್ಲ. ಚೊಚ್ಚಲ ಹೆರಿಗೆ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಹೆತ್ತ ತಾಯಿಯ ಬಳಿಯಲಾಗುವುದು ಸಹಜ. ಎಂತಹ ಕಡು ಬಡವರೇ ಆಗಿರಲಿ, ಅವರು ತಿರ್ಕೊಂಡು ತಿಂತಾ ಇರಲಿ, ಶ್ರೀಮಂತರ ಮನೆಗೆ ಹೆಣ್ಮಕ್ಕಳನ್ನು ಕೊಟ್ಟಿದ್ರು ಕೂಡ ಮೊದಲನೇ ಹೆರಿಗೆಗೆ ಮಾತ್ರ ತಾಯಿ ಮನೆ ಕರ್ಕೊಬರ್ತಾರೆ. ಯಾಕೆ ಹೇಳಿ? ಏಕೆಂದರೆ ಆ ಹೆಣ್ಣಿನ ಕಷ್ಟ, ಆ ಹೆಣ್ಣಿನ ದುಃಖ, ಆ ದುಮ್ಮಾನ, ಆ ನೋವು, ನಲಿವು ಹಡೆದ ತಾಯೊಬ್ಬಳಿಗಲ್ಲದೆ ಜಗದೊಳಗಿನ್ಯಾರಿಗೂ ಅದು ಅರಿವಾಗಲ್ವಂತೆ ಆ ಹಡೆವ ಸಂಕಟ. ಅದಕ್ಕಾಗೋಸ್ಕರವಾಗಿಯೇ ಆ ತಾಯಿಯ ಬಳಿ ಕರ್ಕೊಬರ್ತಾರೆ. ಇಲ್ಲಿ ಯಾವ ಚಂದ್ರಹಾಸೆ ರಾಜಾದಿ ರಾಜನ ಹೆಂಡತಿಯಾದರೂ ಕೂಡ ಬೆಣ್ಣೆ ಬಿಸಿ ನೀರ ಕೊಡುವವರಿಲ್ಲ. ಬಾ ನನ್ನ ಮಗಳೇ ಎಂದು ಸಂತೈಸುವ ತಾಯಿಲ್ಲ. ಅಯ್ಯೋ ಪರಮಾತ್ಮ, ಈ ನೋವನ್ನು ನಾನು ಹ್ಯಾಕ್ ತಡಿಲಿ ಅಂತ ಹೇಳಿ ಆ ತಾರೆ ಮರದ ಬಲದ ಬೇರನ್ನ ಹೋಗಿ ತಪ್ಕೋತಾಳೆ. ಉದರ ಬಾಧೆಯ ನಾಂ ತಾಳೆನೋ ಪರಮಾತ್ಮ, ಸಹಿಸಲಾರೆ ಬಾಧೆಯ ತಡೆಯಲಾರೆ ನೋವನ, ಕೊರಗಿ ಕೊರಗಿ ಮರುಗಿ ಮರು ಕೊರಗಿ ಕೊರಗಿ ಮರುಗಿ ಮರು ಕರಿಯ ತಂದೆಯ ತಾಳಲಾರೆನ ಉದರ ಬಾಧೆಯ ನಾಂ ತಾಳೆನೋ.
ಆಯರಿಕೆಯ ತಾಪವ ತಡೆಯಲಾರೆ ದೇವನೇ, ಆಯರಿಕೆಯ ತಾಪವ ತಡೆಯಲಾರೆ ದೇವನೇ, ಕೊರಗಿ ಕೊರಗಿ
ಅಮ್ಮ, ಅಪ್ಪ, ಪರಿಯ ತಂದೆಯ ಪಾಪಿಯಾದೆನೆ, ಉದರ ಬಾಧೆಯ ನಾಂ ತಾಳೆನೋ. ಪರಮಾತ್ಮ, ಈ ನೋವನ್ನು ನಾನು ತಡೆಯಕ್ಕಾಗ್ತಾ ಇಲ್ಲ. ಜಲ ತರುತ್ತೇನಂತ ಹೇಳಿ ಹೋದಂಥ ಪತಿ ಇನ್ನೂ ಬರಲಿಲ್ಲ. ಅದು ಯಾವ ಸಂಕಟಕ್ಕೀಡಾದರೋ, ಯಾವ ದುಃಖಕ್ಕೆ ಬಲಿಯಾದರೋ, ದುಷ್ಟ ಮೃಗಗಳ ಬಾಯಿಗೆ ತುತ್ತಾದರೋ, ಅಮ್ಮ ಅಪ್ಪ ಏನು ಗತಿ ನನಗಿಲ್ಲಿ ಯಾರು ದಿಕ್ಕು ಅಂತ ಹೇಳಿ ಆ ನೋವು ಹೆಚ್ಚಾಗ್ಬಿಟ್ಟಾಗ ಓಡೋಡಿ ಹೋಗಿ ಆ ಬಲದ ಬೇರನ್ನು ಹೋಗಿ ತಪ್ಕೋತಳಂತೆ. ನನಗೆ ಯಾರು ದಿಕ್ಕಿಲ್ಲ ಕಣೆ ಕಾಡಿನಲ್ಲಿ, ನೀನೇ ನನಗಕ್ಕ, ನೀನೇ ನನಗೆ ಬಳಗ, ನೀನೇ ನನ್ನ ಬಂಧು, ನೋವನ್ನು ನೀ ನಾನು ತಡಿಲಾರೆ ಅಂತ ಹೇಳಿ ಮತ್ತೆ ನೋವು ಹೆಚ್ಚಾದರೆ ಎಡಗಡೆ ಬೇರನ್ನು ತಾರೆ ಮರದ ಬೇರನ್ನು ತಪ್ಕೋತಾಳೆ. ತಾರೆ ಮರದ ಬಲದ ಬೇರ, ತಾರೆ ಮರದ ಬಲದ ಬೇರೆ, ನೀನೇ ನನಗೆ ಅಕ್ಕ ಕಾಣೆ, ತಡೆಯಲಾರೆ ನೋವ ನೀ ಕೇಳೆ ಅಕ್ಕ, ತಡೆಯಲಾರೆ ಅಕ್ಕ. ತಾರೆ ಮರದ ಎಡದ ಬೇರೆ ಅಮ್ಮ, ತಾರೆ ಮರದ ಎಡದ ಬೇರೆ, ನೀನೇ ನನಗೆ ತಂಗಿ ಕಾಣೆ, ತಡೆಯಲಾರೆ ನೋವಾ ಸಹಿಸೇನೆ ತಂಗವ್ವ. ಹಡೆಯುವವರ ಮುಖವ ಕುಡಿಯುವವರ ಮುಖವ ನೋಡಬಾರ್ದಂತೆ. ಹಡೆದಂಥ ನೋವು ಹಡೆದಂಥ ತಾಯಿದರಿಗೆ ಗೊತ್ತು, ಕುಡಿಯೋರ ಕಷ್ಟ ಅವ್ರಿಗೆ ಗೊತ್ತು. ಹಾಗೇ ಚೀರಾಡಿ ನೋವೆಚ್ಚಾದಾಗ ದಪ್ಪನೆ ಕೆಳಗೆ ಬಿದ್ದಲ್ಲ, ತಟ್ಟನೆ ಹೆರಿಗೆಯಾಗಿದೆ. ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ.
ಮೂರ್ಛಿತಳಾಗ್ಬಿಟ್ಲು ಮಹಾತಾಯಿ ಚಂದ್ರಹಾಸೆ. ಎಷ್ಟೋ ಹೊತ್ತಿನ ಮೇಲೆ ಜ್ಞಾನೋದಯವಾಗಿ ಒಡಲನ್ನು ಮುಟ್ಟು ನೋಡ್ಕೋತಾಳಂತೆ. ಅಯ್ಯೋ ನನ್ನ ಮಗು ಅಂದರೆ ಆ ಧೂಳಿನಲ್ಲಿ ಆ ಎತ್ತ ಕಶ್ಮಲವೆಲ್ಲ ಮೆತ್ತಿಕೊಂಡು ಆ ತರಗೆಲೆ ಮಣ್ಣಿನಲ್ಲಿ ಮಗು ವಾ ವಾ ಮಗುವನ್ನು ಬಾಚಿ ಎತ್ತಿ ತೊಡೆ ಮೇಲೆ ಹಾಕೊಂಡು ನೋಡ್ತಾಳೆ ಗಂಡು ಮಗು. ತಾನು ಅರಮನೆಯಲ್ಲಿದ್ದಾಗ ಎಷ್ಟು ಸಂತೋಷ ಅವಳ ಮನಸ್ಸಿನಲ್ಲಿತ್ತು ಅಷ್ಟು ಸಂತೋಷ ಆಗ್ಬಿಡ್ತಂತೆ. ಏಕೆಂದರೆ ಇವತ್ತು ಅಷ್ಟೇ ಗಂಡು ಮಕ್ಕಳು ಅಂದರೆ ಬಹುಜನರಿಗೆ ಆನಂದ ಮನಸ್ಸಿಗೆ. ಎಂತಾದ್ರಿ ಮಗು ಗಂಡು, ಹಾಂ. ಎಂತಾದ್ರಿ ಮಗು ಹೆಣ್ಣು, ಹ್ಞೂ. ಹಿಂಗಂದೆ ಹಿಂಗಂದೆ ಹೆಣ್ಣು ಗತಿ ಇಲ್ದಂಗೆ ಮಾಡ್ಕೊಬಿಟ್ರು ದೇಶದಲ್ಲಿ. ಭ್ರೂಣ ಹತ್ಯೆ ಮಾಡೋದು, ಟೆಸ್ಟಿಂಗ್ ಮಾಡ್ಸೋಕೆ ಹೋಗೋದು, ಎಕ್ಸ್ರೇ ಮಾಡ್ಸೋಕೆ ಹೋಗೋದು, ನನಗೆ ಗಂಡಾದ್ರೆ ಬಿಡಿ ಹೆಣ್ಣಾದ್ರೆ ತೆಗ್ದಾಕ್ಬಿಡಿಲ್ಲ ಅಂದ್ಬಿಡೋದು. ನಮ್ಮೂರಿಗೆ ಎಲ್ಲಾರು ಒಂದು ಮೂವತ್ತು ಹೆಣ್ಣು ಬೇಕು ಇವ, ಹೆಣ್ಣು ಕೊಡೋರೇ ಗತಿ ಇಲ್ಲ.
ನಮ್ಮೂರಲ್ಲಿ ನಲ್ವತ್ತು ವರ್ಷ ಆದರೆ ಎಣ್ಣೆ ಇಲ್ಲ.
ಹಾಂ, ಅಕಸ್ಮಾತ್ ಅಕ ಹೆಣ್ಣಿರೋರು ಕೇಳಿದ್ರೂ.